ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕೆಲವೊಮ್ಮೆ ದೇವರ ಪೂಜೆ ಮಾಡುವಾಗ ನಮಗೆ ಕಣ್ತುಂಬಿಕೊಳ್ಳುತ್ತೆ ಅಥವಾ ಕಣ್ಣಿನಲ್ಲಿ ನೀರು ಬರುತ್ತೆ. ಇದರ ಅರ್ಥ ಏನು? ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ಸಮಸ್ಯೆವಿದ್ದರೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ರಾಶಿ ನಕ್ಷತ್ರವನ್ನು ನಮೂದಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಸ್ವಲ್ಪ ನೀವು ಪ್ರಶ್ನೆ ಹಾಕಿ, ನಾನು ಸ್ವಲ್ಪ ಲೇಟಾಗಿ ಉತ್ತರ ಕೊಟ್ಟರು ಕೊಟ್ಟೆ ಕೊಡ್ತೇನೆ. ಲೇಟಾದರೂ ಅದಕ್ಕೆ ಏನು ಬೇಜಾರು ಮಾಡ್ಕೋಬೇಡಿ. ಖಂಡಿತವಾಗಲೂ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿದ ಶಿವದೇವರು ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಮುಕ್ತವಾಗಿ ನಿಮ್ಮ ಸಮಸ್ಯೆಯನ್ನು ಹಂಚ್ಕೋಬಹುದು. ಹಾಗೆಯೇ ದಯವಿಟ್ಟು ನೀವು ರಾಶಿ ನಕ್ಷತ್ರವನ್ನು ತಿಳಿಸಿದಾಗ ನಿಮ್ಮ ಸಮಸ್ಯೆ ಏನು ಅಂತ ನೀವು ಅದನ್ನು ಹಾಕಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಏನಿರುತ್ತೆ, ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ನೀವು ಏನು ಪ್ರಶ್ನೆ ಕೇಳಬೇಕು ಅಂತ ಇದ್ದರೆ ಅದನ್ನು ಖಂಡಿತವಾಗಲೂ ಅದರಲ್ಲಿ ಕೂಡ ರಾಶಿ ನಕ್ಷತ್ರದ ಜೊತೆಗೆ ಅದನ್ನು ಹಾಕಿ. ದೇವನು ನಮ್ಮ ಪೂಜೆಯನ್ನು ಸ್ವೀಕರಿಸಲಿ, ನಮ್ಮ ಕೋರಿಕೆಯನ್ನು ಈಡೇರಿಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ದೇವರನ್ನು ಪೂಜಿಸುವಾಗ ಕೆಲವೊಮ್ಮೆ ನಮಗೆ ಕಣ್ತುಂಬಿಕೊಳ್ಳುವಂಥದ್ದು ಅಥವಾ ಕಣ್ಣಿನಲ್ಲಿ ನೀರು ಬರುವಂಥದ್ದು, ಇದರ ಅರ್ಥ ದೇವರು ನಮ್ಮ ಮೇಲೆ ಕೋಪಿಸಿಕೊಂಡಿದ್ದಾನೆ ಎಂಬುದಾಗಿದೆಯೇ ಅಥವಾ ನಮ್ಮ ಪೂಜೆಯಿಂದ ಸಂತುಷ್ಟನಾಗಿದ್ದಾನೆ ಎಂಬುದಾಗಿದೆ. ನಮ್ಮೊಂದಿಗೆ ಸದಾಕಾಲ ದೇವರು ಇರಲೆಂದು ಪ್ರತಿನಿತ್ಯ ದೇವರ ಪೂಜೆಯನ್ನು ನಾವು ಬೆಳಗ್ಗೆ ಸಂಜೆ ಮಾಡುವಂಥದ್ದು ಅಲ್ವಾ? ಶುದ್ಧ ಮನಸ್ಸು, ಭಕ್ತಿ, ಹಾಗೆಯೇ ನಿಷ್ಠೆ, ಪ್ರಾಮಾಣಿಕತೆಯಿಂದ ನಾವು ದೇವರನ್ನು ಪೂಜಿಸುವಂಥದ್ದು. ಹಾಗೆಯೇ ದೇವರು ನಾವು ಮಾಡೋ ಪೂಜೆಯನ್ನು ಸ್ವೀಕರಿಸಬೇಕು, ನಮ್ಮೆಲ್ಲ ಆಸೆಗಳನ್ನು ಈಡೇರಿಸಬೇಕು ಅನ್ನೋದು ಅದರ ಉದ್ದೇಶ ಕೂಡ ಆಗಿರುತ್ತೆ. ದೇವರು ನಮ್ಮ ಪ್ರಾರ್ಥನೆಯನ್ನು ಹೇಗೆ ಕೇಳಿಸ್ಕೊಳ್ತಾರೆ, ಹಾಗೆಯೇ ಅವರು ನಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಿದ್ದಾರೆ ಎಂಬುದನ್ನು ನಾವು ಹೇಗೆ ತಿಳಿಯೋದು? ಎಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡುವುದು ಸಾಮಾನ್ಯ. ಹೌದು, ದೇವರು ನಮ್ಮ ಮೊರೆಯನ್ನು ಕೇಳಿಸ್ಕೊಂಡಿದ್ದಾನೆ ಎಂದಾದರೆ ಒಂದು ಸೂಚನೆಯನ್ನು ನೀಡುವಂಥದ್ದು. ಈ ಸೂಚನೆ ನಿಮ್ಮ ಅನುಭವಕ್ಕೆ ಬಂದರೆ ದೇವರು ನಿಮ್ಮ ಕೋರಿಕೆಯನ್ನು ಕೇಳಿಸ್ಕೊಂಡಿದ್ದಾರೆ ಎಂದು ಅರ್ಥ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಿದ್ದಾರೆ ಎಂಬುದನ್ನು ಹೇಗೆ ಸೂಚಿಸುವಂಥದ್ದು? ನಾವು ಮಾಡುವ ಪೂಜೆ ಸಮಯದಲ್ಲಿ ದೇವರು ನಮಗೆ ವಿವಿಧ ರೀತಿಯ ಸೂಚನೆಗಳನ್ನು ನೀಡುವ ಮೂಲಕ ಪೂಜೆಯಲ್ಲಿ ಪಾಲ್ಗೊಂಡಿರುವುದನ್ನು ಸೂಚಿಸ್ತಾರೆ. ಪೂಜೆ ಸಮಯದಲ್ಲಿ ತಂಪಾದ ಗಾಳಿ ಬೀಸೋದು, ಹಸು ಮುದ್ದಾಗಿ ಕರೆಯುವುದು ಅಥವಾ ಇಂಪಾದ ಶಬ್ದಗಳನ್ನು ಕೇಳಿಸಿಕೊಂಡರೆ ದೇವರು ನಮ್ಮ ಪೂಜೆಯನ್ನು ಸ್ವೀಕರಿಸುತ್ತಿದ್ದಾರೆ ಎಂಬುದಾಗಿದೆ. ಇದನ್ನು ಹೊರತುಪಡಿಸಿ ಪೂಜೆ ಮಾಡುವಾಗ ವ್ಯಕ್ತಿಯು ಅಳಲು ಪ್ರಾರಂಭಿಸಿದರೆ, ಕಣ್ಣೀರು ಬಂದರೆ, ಕಣ್ತುಂಬಿ ಬಂದರೆ ಅಥವಾ ಪೂಜೆ ಮಾಡುವ ವ್ಯಕ್ತಿಯ ಒಂದು ಕಣ್ಣಲ್ಲಿ ನೀರು ಬಂದರೆ ದೇವರು ಆ ವ್ಯಕ್ತಿಯ ಕೋರಿಕೆಗಳನ್ನು ಸ್ವತಃ ಕೇಳಿಸಿಕೊಂಡಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಹಾಗೆಯೇ ಪೂಜೆ ಸಮಯದಲ್ಲಿ ಬರುವ ಕಣ್ಣೀರು ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಪರಿಶುದ್ಧವಾಗಿದೆ ಮತ್ತು ನೀವು ನಿಮ್ಮ ಹೃದಯದಿಂದ ದೇವರನ್ನು ಧ್ಯಾನಿಸ್ತಾ ಇದ್ದೀರಿ ಎಂಬುದನ್ನು ಕೂಡ ಸೂಚನೆಯಾಗಿದೆ. ಇದರೊಂದಿಗೆ ನೀವು ದೇವರೊಂದಿಗೆ ನೇರ ಸಂಪರ್ಕವನ್ನು ಪಡೆಯುವಂಥದ್ದು. ಪೂಜೆ ಮಾಡುವಾಗ ಕಣ್ಣಿಂದ ನೀರು ಬರುವುದು ಕೂಡ ನಿಮ್ಮ ಪೂಜೆ ಯಶಸ್ವಿಯಾಗಿದೆ ಎನ್ನುವುದರ ಸಂಕೇತ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಿದ್ದಾರೆ, ನಿಮ್ಮ ಏನು ಇಷ್ಟಾರ್ಥ ಇದೆ ಅದನ್ನು ಏನು ಮಾಡ್ತಾರೆ, ಈಡೇರಿಸ್ತಾರೆ. ದೇವರು ನಿಮ್ಮ ಪೂಜೆಯಿಂದ ಸಂತುಷ್ಟರಾಗಿದ್ದಾರೆ ಅಥವಾ ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾರೆ ಎಂಬುದಾಗಿದೆ.
ಹಾಗೆಯೇ ಪೂಜೆ ಸಮಯದಲ್ಲಿ ಕಣ್ಣೀರು ಹೇಗೆ ಬರುತ್ತೆ ಅಂದರೆ, ದೇವರು ನಮ್ಮ ಭಾವನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಈ ಕಾರಣಕ್ಕಾಗಿ ಏನಾದರೂ ನೀವು ದೇವರ ಪೂಜೆಯನ್ನು ಮಾಡುವಾಗ ಶುದ್ಧ ಮನಸ್ಸಿನಿಂದ ಒಳ್ಳೆಯ ಭಾವನೆಯಿಂದ ಮಾಡಬೇಕೆನ್ನುವ ನಂಬಿಕೆ. ಭಾವನಾತ್ಮಕವಾಗಿ ಮಾಡುವ ಪೂಜೆಯಿಂದ ದೇವರು ಬೇಗನೆ ಸಂತುಷ್ಟರಾಗ್ತಾರೆ. ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಸ್ವತಃ ಅವರೇ ಅರ್ಥಕೊಳ್ತಾರೆ. ಪೂಜೆ ಮಾಡುವ ಕಣ್ಣಲ್ಲಿ ನೀರು ಬರುವುದು ಕೂಡ ನಿಮ್ಮ ಮನಸ್ಸು ಸಂಪೂರ್ಣ ಪರಿಶುದ್ಧವಾಗಿದ್ದು ಮನಃಶಾಂತಿಯಿಂದ ದೇವರ ಸೇವೆಯಲ್ಲಿ ನಿರತರಾಗಿದ್ದೀರಿ ಎಂಬುದರ ಸಂಕೇತ. ಯಾರ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ಯಾರ ಭಾವನೆಗಳು ದೇವರ ಕಡೆಗೆ ಇರುತ್ತವೆಯೋ ಅವರ ಎಲ್ಲ ಇಷ್ಟಾರ್ಥಗಳನ್ನು ಸ್ವತಃ ದೇವರು ಅರ್ಥಕೊಳ್ತಾರೆ. ಹಾಗೆಯೇ ಯಾರ ಮನಸ್ಸು ಶಾಂತವಾಗಿರುತ್ತದೆ, ಯಾರ ಭಾವನೆಗಳು ದೇವರ ಕಡೆಗೆ ಇರುತ್ತವೆ, ಅವರ ಇಷ್ಟಾರ್ಥಗಳನ್ನು ದೇವರು ಖಂಡಿತವಾಗಿ ಪೂರೈಸ್ತಾರೆ. ಹಾಗೆಯೇ ದೇವರ ಪೂಜೆ ನಾನು ಯಾವಾಗಲೂ ಹೇಳ್ತೇನೆ, ಪ್ರತಿಯೊಂದು ಸಂದರ್ಭದಲ್ಲೂ ಹೇಳ್ತೇನೆ, ಯಾವುದೇ ಒಂದು ದೇವರ ವಿಚಾರ ಬಂದಾಗ ನಾನು ಹೇಳ್ತೇನೆ, ಯಾವತ್ತೂ ನೀವು ಭಕ್ತಿಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮತ್ತು ನಂಬಿಕೆಯಿಂದ ನೀವು ಯಾವುದೇ ಮಂತ್ರ ಆಗಲಿ ಅಥವಾ ನೀವು ಪೂಜೆ ಮಾಡೋದಾಗಲಿ ಅಥವಾ ನೀವು ಯಾವುದೇ ಒಂದು ಧ್ಯಾನ ಮಾಡೋದಾಗಲಿ ಆದರೂ ಆ ಥರ ಮಾಡಿದರೆ ಮಾತ್ರ ದೇವರಿಗೆ ಅದು ಕೇಳಿಸ್ಕೊಳ್ಳುವಂಥದ್ದು. ದೇವರು ನಮ್ಮ ಇಷ್ಟಾರ್ಥಗಳು ಏನಿರುತ್ತೆ, ನಮ್ಮ ಕಷ್ಟಗಳು ಏನಿರುತ್ತೆ, ನಮ್ಮ ಸಮಸ್ಯೆಗಳು ಏನಿರುತ್ತೆ, ಅದನ್ನು ಖಂಡಿತವಾಗ್ಲೂ ಅರ್ಥ ಮಾಡಿಕೊಂಡು ಅದನ್ನು ಏನು ಮಾಡೋದು, ಅದಕ್ಕೆ ತಕ್ಕಾಗೆ, ಅದಕ್ಕೆ ನಮ್ಮ ಒಂದು ಭಕ್ತಿಗೆ ತಕ್ಕಾಗೆ ಅವರು ಒಂದು ಪ್ರತಿಫಲವನ್ನು ಕೊಡುವಂಥದ್ದು. ಏನೋ ಮಾಡಬೇಕು, ಏನೋ ಪೂಜೆ ಮಾಡಬೇಕು, ಏನೋ ಧ್ಯಾನ ಮಾಡಬೇಕು, ಏನೋ ಮಂತ್ರ ಮಾಡಬೇಕು ಅಂದ್ಕೊಂಡ್ರೆ ದೇವರು ಖಂಡಿತವಾಗ್ಲೂ ಅದನ್ನು ಕೇಳಿಸಿಕೊಳ್ಳೋದೂ ಇಲ್ಲ, ನಮ್ಮ ಸಮಸ್ಯೆಗೆ ಪರಿಹಾರ ಸಿಗೋದೂ ಇಲ್ಲ. ಅದಕ್ಕೆ ದೇವರ ಪೂಜೆಯನ್ನು ಮಾಡುವಾಗ ಅಥವಾ ದೇವರ ಬಳಿ ಯಾವುದೋ ಒಂದು ಬಯಕೆಯನ್ನು ಹೇಳಿಕೊಂಡಾಗ ಕಣ್ತುಂಬಿಕೊಳ್ಳುವ ಅಥವಾ ಕಣ್ಣಲ್ಲಿ ನೀರು ಬರುವಂಥದ್ದು ಎಲ್ಲರ ಅನುಭವಕ್ಕೆ ಬಂದಿರ್ಬೋದು. ಅಂದರೆ ತುಂಬ ನಾವು ಡೀಪಾಗಿ ಅಥವಾ ತುಂಬ ಪ್ರಾಮಾಣಿಕ ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿದಾಗ ಖಂಡಿತವಾಗ್ಲೂ ನಿಮಗೂ ಕೂಡ ಅನುಭವ ಆಗಿರಬಹುದು, ಅಥವಾ ನೀವು ಕೂಡ ಅಂಥದ್ದೇ ಒಂದು ಇದನ್ನು ಕಣ್ಣಲ್ಲಿ ನೀರು ಬಂದಿರ್ಬೋದು ನಿಮಗೂ. ಇಂಥ ಅನುಭವ ನಿಮಗೂ ಆಗಿದ್ದರೆ ಖಂಡಿತ ದೇವರು ನೀವು ಬೇಡಿಕೊಂಡ ಕೋರಿಕೆಯನ್ನು ಈಡೇರಿಸ್ತಾರೆ ಎಂಬುದಾಗಿದೆ. ಹಾಗೂ ದೇವರು ನಿಮ್ಮ ಪೂಜೆ ಪುರಸ್ಕಾರಗಳಿಂದ ಸಂತುಷ್ಟರಾಗಿದ್ದಾರೆ ಎಂಬುದಾಗಿದೆ. ಖಂಡಿತವಾಗ್ಲೂ ನಿಮ್ಮ ಪೂಜೆ ಏನಿದೆ, ನಿಮ್ಮ ಭಕ್ತಿ ಏನಿದೆ, ಆ ನಿಷ್ಠೆ ಏನಿದೆ, ಪ್ರಾಮಾಣಿಕತೆ ಏನಿದೆ ಆ ಪೂಜೆದು, ಅದೆಲ್ಲ ದೇವರಿಗೆ ಅರ್ಥವಾಗಿದೆ. ದೇವರು ನಿಮ್ಮ ಜೊತೆ ಇರ್ತಾರೆ, ದೇವರು ನಿಮ್ಮ ಸಮಸ್ಯೆಗಳನ್ನು ಕೇಳ್ಕೊಂಡಿದ್ದಾರೆ, ಅದಕ್ಕೆ ತಕ್ಕ ಪರಿಹಾರವನ್ನು ಮುಂದೆ ದಿನ ಕೊಟ್ಟೇ ಕೊಡ್ತಾರೆ ಅನ್ನೋದು ಇದರ ಒಂದು ಉದ್ದೇಶ, ಕೆಟ್ಟದು ಅಲ್ಲ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೇನೆ ಇಂಥ ಉಪಯುಕ್ತ ವಿಡಿಯೋದೊಂದಿಗೆ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.